ನರಹರಿ ತೀರ್ಥರು ಮಹಾನುಭಾವರು. ಅವರು ಲೌಕಿಕ ವೈದಿಕಗಳಲ್ಲಿ ಅತ್ಯಂತ ನಿಷ್ಣಾತರು. ಗಜಪತಿ ಭಂಡಾರದಲ್ಲಿ ಆ ರಾಜವಂಶ ಆಪತ್ತಿಗೆ ಈಡಾದಂತಹ ಸಂದರ್ಭದಲ್ಲಿ, ಅಲ್ಲಿಯ ರಾಜ ಮೃತನಾದಂತಹ ಸಂದರ್ಭದಲ್ಲಿ ಶ್ರೀಮದ್ ಆಚಾರ್ಯರ ಆದೇಶದ ಮೇರೆಗೆ ಒರಿಸ್ಸಾ ಪ್ರಾಂತಕ್ಕೆ ಅವರು ತೆರಳಿ ಆ ರಾಜ್ಯವನ್ನ ಸಂರಕ್ಷಣೆ ಮಾಡಿ ರಾಜ ಪುತ್ರನನ್ನ, ಚಿಕ್ಕ ಮಗುವಾದಂತಹ ಪುತ್ರನನ್ನ ಎಲ್ಲ ರೀತಿಯಿಂದಲೂ ಕೂಡ ಸಲಹಿ ರಾಜ್ಯವನ್ನ ತಮ್ಮ ತಪಸ್ಸು ಮತ್ತು ತಮ್ಮ ಜ್ಞಾನದಿಂದ ನಿರ್ವಹಣೆ ಮಾಡಿ ಪುನಃ ಆ ರಾಜನ ಮಗ ಯೌವನಾವಸ್ಥೆಗೆ ಬರುವ ಸಂದರ್ಭದಲ್ಲಿ ಅವನಿಗೆ ಯುವರಾಜ್ಯ ಪಟ್ಟಾಭಿಷೇಕವನ್ನು ಮಾಡಿ ಆ ರಾಜ್ಯವನ್ನು ಒಪ್ಪಿಸಿ ರಕ್ಷಣೆ ಮಾಡಿರ್ತಕ್ಕಂಥವ್ರು. ಅಂತಹವರ ಒಂದು ಕಾರ್ಯದಕ್ಷತೆ, ಅವರ ಜ್ಞಾನ, ಅವರ ಅನುಗ್ರಹ, ಅವರ ತಪಸ್ಸು ಇದು ನಮಗೆ ಯಾವತ್ತೂ ಕೂಡ ಇರಬೇಕು. ಇಂತಹ ಸ್ಥಳದಲ್ಲಿ ಯಾವುದೇ ಗೊಂದಲ, ಗದ್ದಲ ಅಥವಾ ಮತ್ಯಾವುದೇ ದಬ್ಬಾಳಿಕೆ ಅಥವಾ ಯಾವುದೇ ಅಹಂಕಾರ ಮಮಕಾರಗಳನ್ನ ಪ್ರದರ್ಶಿಸುವ ಸ್ಥಳವೂ ಇದಲ್ಲ. ಹಾಗಾಗಿ ಏನು ಇತ್ತೀಚೆಗೆ ಇಲ್ಲಿಯ ಪೂಜೆ ಮತ್ತು ಆರಾಧನೆ ವಿಚಾರಗಳಲ್ಲಿ ವಿವಾದಗಳೆಲ್ಲ ಹುಟ್ಟಿಕೊಂಡು ಅದು ಒಂದಕ್ಕೆ ಹತ್ತಾಗಿ ಪರಿಣಾಮಗೊಂಡಿದ್ದು, ಅದೆಲ್ಲದಕ್ಕೂ ಕೂಡ ಒಂದೇ ಒಂದು ಮಾರ್ಗ, ಶಾಂತಿ ಸೌಹಾರ್ದತೆಯಿಂದ ಈ ಸಮಸ್ಯೆಯನ್ನ ನಾವು ಪರಿಹರಿಸಿಕೊಳ್ಳುವಂತಹದ್ದು. ಆ ಒಂದು ಮಾರ್ಗವೇ ಶಾಶ್ವತವಾದ ಮಾರ್ಗ. ಅದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಅನುಸರಿಸಬೇಕು. ಅದಕ್ಕೆ ರಾಘವೇಂದ್ರ ಸ್ವಾಮಿಗಳವರ ಮಠ ಯಾವತ್ತೂ ಕೂಡ ಸೌಹಾರ್ದಕ್ಕೆ, ಶಾಂತಿಗೆ ಸಂಪೂರ್ಣವಾದಂತಹ ಸಹಕಾರವನ್ನು ಚಾಚುವಂತಹ ಸಿದ್ಧ ಹಸ್ತವಾದಂತಹದ್ದು ನಮ್ಮ ಮಠ, ನಮ್ಮ ಪೂರ್ವಿಕ ಗುರುಗಳು. ಅದೇ ರೀತಿಯಾಗಿ ಅವರ ಮಾರ್ಗದಲ್ಲಿ ನಾವು ನಡೆಯುವಂತಹ ನಾವು ಕೂಡ. ಆದರೆ ಈ ವಿವಾದಗಳು, ಈ ಯಾವ ಬೇರೆ ಬೇರೆ ಲೌಕಿಕ ಇವುಗಳನ್ನ ಎಂದೂ ಕೂಡ ನಾವು ಇಷ್ಟಪಡೋದಿಲ್ಲ. ಈ ಸಂದರ್ಭದಲ್ಲಿಯೂ ಕೂಡ ಇದು ಯಾವುದೇ ಒಂದು ಪ್ರಚಾರಕ್ಕೋ ಅಥವಾ ಹೆಸರನ್ನು ಗಿಟ್ಟಿಸಿಕೊಳ್ಳಲು ಹೇಳುವಂತಹದ್ದಲ್ಲ. ಪೂಜೆ ಮಾಡುವಂತಹದ್ದು, ಪ್ರಾರ್ಥನೆ ಮಾಡುವಂತಹದ್ದು, ಅವರ ದರ್ಶನ ಪಡೆಯುವಂತಹದ್ದು ನಮ್ಮೆಲ್ಲ ಆಸ್ತಿಕರ ಒಂದು ಸೌಭಾಗ್ಯ ಮತ್ತು ಕರ್ತವ್ಯ ಮತ್ತು ನಮ್ಮ ಹಕ್ಕಾಗಿದೆ. ಇದು ಸಾಂವಿಧಾನಿಕವಾಗಿಯೂ ಕೂಡ ಆ ಹಕ್ಕು ನಮಗಿದೆ, ರೈಟ್ ಟು ವರ್ಷಿಪ್ ಮೊದಲಾದಂತಹವುಗಳು. ಧಾರ್ಮಿಕವಾಗಿಯೂ ಕೂಡ ನಮಗೆ ಆ ಹಕ್ಕು ಭಗವಂತ ನಮಗೆ ಅದನ್ನ ಕಲ್ಪಿಸಿಕೊಟ್ಟಿದ್ದಾನೆ. ಇದನ್ನು ನಾವೆಲ್ಲರೂ ಕೂಡ ಉಪಯೋಗಿಸಿಕೊಂಡು ಇವತ್ತಿಗೂ ಕೂಡ ನಾವು ಯಾರ ಜೊತೆಯಲ್ಲಿಯೂ ಕೂಡ ಆರಾಧನೆಯನ್ನ ಆಚರಿಸಲು ನಾವು ಸಿದ್ಧರಿದ್ದೇವೆ, ಅಥವಾ ಒಬ್ಬರು ಮಾಡಿದ ಮೇಲೆ ಮತ್ತೊಬ್ಬರು ಮಾಡಲಿಕ್ಕೂ ನಾವು ಸಿದ್ಧರಿದ್ದೇವೆ, ಒಟ್ಟಿಗೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ, ಅಥವಾ ಇನ್ಯಾವುದೇ ಪರ್ಯಾಯ ವ್ಯವಸ್ಥೆಗಳಲ್ಲಿಯೂ ಕೂಡ ನಾವು ಅನೇಕ ವರ್ಷಗಳಿಂದಲೂ ಕೂಡ ನಮ್ಮ ಅಭಿಪ್ರಾಯಗಳನ್ನು ನಾವು ತಿಳಿಸ್ತಾ ಬಂದಿದ್ದೇವೆ. ಆದರೆ ಅವರು ಒಪ್ಪಲಿಲ್ಲ, ಇನ್ನೊಬ್ರು ಒಪ್ಪಲಿಲ್ಲ ಅಂತ ನಾವು ಕಾರಣ ಹೇಳೋದಕ್ಕಿಂತಲೂ ಭಗವಂತ ಅದಕ್ಕೆ ತಾನು ಸತ್ಯ ಸಂಕಲ್ಪ, ಅದಕ್ಕೆ ಸಂಕಲ್ಪ ಮಾಡಿ ಒಮ್ಮೆ ನಮ್ಮ ಪ್ರಾರ್ಥನೆ, ನಮ್ಮ ಒಂದು ಈ ಗೊಂದಲವನ್ನ ಪರಿಹರಿಸಬೇಕು ಅಂತ ಭಗವಂತ ಹರಿಗುರುಗಳು ಸಂಕಲ್ಪ ಮಾಡಿದ್ರೆ ಅದು ಕ್ಷಣ ಮಾತ್ರದಲ್ಲಿ ಪರಿಹಾರವಾಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗೂ ಕೂಡ ಪರಮಠದವರು ನಾವು ಸೌಹಾರ್ದದಿಂದ ಮತ್ತೆ ಇಲ್ಲಿ ಸೇರಿ ಆರಾಧನೆಯನ್ನು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಇವತ್ತಿಗೂ ನಾವು ಸಿದ್ಧರಿದ್ದೇವೆ, ಈಗೂ ಸಿದ್ಧರಿದ್ದೇವೆ, ಸಂಜೆಗೂ ಸಿದ್ಧರಿದ್ದೇವೆ, ನಿನ್ನೆಗೂ ಸಿದ್ಧರಿದ್ದೇವೆ, ಮೊನ್ನೆ.